ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪಡುವಣಕ್ಕೆ ಪಯಣ. ನಮ್ಮ ಪರಂಪರೆ. ವೇದಾಂತ ಕಾಲದಿಂದಲೂ ಸನ್ಯಾಸಿಗಳು ಅಖಂಡವಾದ ಒಂದು ಪರಂಪರೆಯಲ್ಲಿ ಇರುತ್ತಿದ್ದರಾದರೂ 1200 ವರ್ಷಗಳ ಹಿಂದೆ ಶಂಕರಾಚಾರ್ಯರು ಒಂದು ಸನ್ಯಾಸ ಪಂಥವನ್ನು ಸ್ಥಾಪಿಸಿದರು. ಅವರು ಭಾರತದಾದ್ಯಂತ ಉತ್ತರ, ಪೂರ್ವ, ದಕ್ಷಿಣ, ಪಶ್ಚಿಮ ಹಾಗೂ ಕೇಂದ್ರ ಭಾರತ ಹೀಗೆ 5 ಪ್ರಧಾನ ಕೇಂದ್ರಗಳಲ್ಲಿ ತಮ್ಮ ಪಂಥವನ್ನು ಸಂಘಟಿಸಿದರು. ಭಾರತದ ಇಡೀ ಸನ್ಯಾಸ ಪಂಥವು ಈ ಕೇಂದ್ರಗಳಲ್ಲಿ ಒಂದರ ಮೂಲಕವಾಗಿಯೇ ತನ್ನ ಪರಂಪರೆಯನ್ನು ಗುರುತಿಸಿಕೊಳ್ಳುತ್ತದೆ. ನಮ್ಮ ಪರಂಪರೆಯನ್ನು ಭಾರತಿ ಎನ್ನಲಾಗಿದೆ. ಭಾ ಎಂದರೆ ಜ್ಞಾನ, ರತಿ ಎಂದರೆ ಆಕಾಂಕ್ಷೆ, ಭಾರತಿ ಎಂದರೆ ಜ್ಞಾನಾಕಾಂಕ್ಷಿ ಎಂದು ಅರ್ಥ. ಆಧ್ಯಾತ್ಮಿಕ ಜ್ಞಾನದ ನೆಲೆ ಎಂದರ್ಥ. ಈ ಭಾರತಿ ಎಂಬ ಪದದಿಂದ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿದೆ. ನಮ್ಮ ಪರಂಪರೆಯಲ್ಲಿ ಒಂದು ಅನನ್ಯ ಲಕ್ಷಣವಿದೆ. ಶಂಕರರಿಗಿಂತಲೂ ಹಿಂದಿನಿಂದಲೇ ಅದು ಒಂದು ಅಖಂಡವಾದ ಋಷಿ ಪರಂಪರೆಯ ಸಂಬಂಧವನ್ನು ಉಳಿಸಿಕೊಂಡು ಬಂದಿದೆ. ಹಿಮಾಲಯದ ನಮ್ಮ ಪರಂಪರೆಯು ಶಂಕರರ ಒಂದು ಪರಂಪರೆಯೇ ಆದರೂ ಅದು ಶುದ್ಧ ವಿರಕ್ತ ಮಾರ್ಗ. ಹಿಮಾಲಯದ ಗುಹೆಗಳಲ್ಲಿ ಅದರ ಸಾಧನೆ ಮಾಡಲಾಗುತ್ತಿದೆ. ಭಾರತದ ಬಯಲು ಪ್ರದೇಶಗಳಲ್ಲಿ ಸ್ಥಾಪಿಸಲಾಗಿರುವ ಸಂಸ್ಥೆಗಳೊಡನೆ ಅದರ ಸಂಬಂಧ ಅಷ್ಟಾಗಿ ಇಲ್ಲ. ಸಾಧುಗಳು ಬೋಧಿಸುವ ವಿಶೇಷವಾದ ಹಾಗೂ ಉನ್ನತ ಮಟ್ಟದ ಆಧ್ಯಾತ್ಮಿಕ ಸಾಧನೆಗಳ ಜೊತೆಗೆ ಉಪನಿಷತ್ತುಗಳ ಅಧ್ಯಯನವು ನಮ್ಮ ಪರಂಪರೆಯಲ್ಲಿ ಮುಖ್ಯವಾದುದು. ಮಾಂಡೋಕ್ಯ ಉಪನಿಷತ್ತನ್ನು ನಮ್ಮ ಆಧಾರ ಗ್ರಂಥಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಹಂತ ಹಂತವಾಗಿ ಶ್ರೀವಿದ್ಯಾದ ಜ್ಞಾನವನ್ನು ಬೋಧಿಸಲಾಗುವುದಲ್ಲದೆ ಉನ್ನತ ಮಟ್ಟದ ವಿದ್ಯಾರ್ಥಿಗೆ ಪ್ರಯೋಗಶಾಸ್ತ್ರವನ್ನೂ ಬೋಧಿಸಲಾಗುತ್ತದೆ. ವಿಶ್ವಕರ್ತನನ್ನು ಕುರಿತ ಮಾತೃ ಮತ್ತು ಪಿತೃ ಈ ಎರಡೂ ವಿಶ್ವತತ್ವಗಳಲ್ಲಿ ನಾವು ನಂಬಿಕೆ ಇರಿಸಿದ್ದೇವೆ. ಮಾಯೆ ಎಂದು ಕರೆಯಲಾಗುವ ಶಕ್ತಿಯು ನಮ್ಮ ಆರಾಧನೆಯಲ್ಲಿ ಮಾತೆಯಾಗುತ್ತದಲ್ಲದೆ ಆಧ್ಯಾತ್ಮಿಕ ಜ್ಞಾನ ಸಂಪಾದನೆಯ ಮಾರ್ಗದಲ್ಲಿ ಅಡಚಣೆ ಅಥವಾ ಪ್ರತಿಬಂಧಕವಾಗುವುದಿಲ್ಲ. ನಮ್ಮ ಆರಾಧನೆಯೆಲ್ಲವೂ ಆಂತರಿಕವಾದುದಲ್ಲದೆ ನಾವು ಯಾವುದೇ ಪೂಜಾ ವಿಧಿಗಳಲ್ಲಿ ತೊಡಗುವುದಿಲ್ಲ. ನಮ್ಮ ಪರಂಪರೆಯ ಪ್ರಕಾರ ದೀಕ್ಷಾ ಪ್ರದಾನದ ಮೂರು ಹಂತಗಳುಂಟು. ಮೊದಲನೆಯದು ಮಂತ್ರ, ಪ್ರಾಣಾಯಾಮ ಹಾಗೂ ಧ್ಯಾನ. ಎರಡನೆಯ ಹಂತ ಶ್ರೀವಿದ್ಯಾದ ಆಂತರಿಕ ಆರಾಧನೆ ಹಾಗೂ ಬಿಂದು ಭೇದನ, ಜ್ಞಾನ ಭಂಡಾರವನ್ನು ಭೇದಿಸುವುದು. ಮೂರನೆಯ ಹಂತ ಶಕ್ತಿಪಾತ ಹಾಗೂ ಕುಂಡಲಿನಿ ಶಕ್ತಿಯನ್ನು ಸಹಸ್ರಾರ ಚಕ್ರ ಎಂದು ಕರೆಯಲಾಗುವ ಸಾವಿರ ದಳದ ಕಮಲಕ್ಕೆ ಕೊಂಡೊಯ್ಯುವುದು. ಈ ಹಂತದಲ್ಲಿ ನಾವು ಯಾವುದೇ ವಿಶಿಷ್ಟವಾದ ಧರ್ಮ, ಜಾತಿ, ಲಿಂಗ ಅಥವಾ ವರ್ಣ ಸಂಸರ್ಗವನ್ನು ಹೊಂದಿರುವುದಿಲ್ಲ. ಅಂಥ ಯೋಗಿಗಳನ್ನು ಸ್ವಾಮಿಗಳು ಎಂದು ಕರೆಯಲಾಗುವುದಲ್ಲದೆ ಇವರು ಪಾರಂಪರಿಕ ಜ್ಞಾನವನ್ನು ಬೋಧಿಸುವ ಅಧಿಕಾರಿಗಳಾಗುತ್ತಾರೆ. ನಾವು ಋಷಿಗಳ ನಡವಳಿಕೆಯ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುತ್ತೇವೆ. ನ ದಾತವ್ಯಂ ನ ದಾತವ್ಯಂ ನ ದಾತವ್ಯಂ ಎಂದರೆ ತಿಳಿಸಕೂಡದು, ತಿಳಿಸಕೂಡದು, ತಿಳಿಸಕೂಡದು ಎಂದು ಹೇಳಲಾಗಿರುವುದರಿಂದ ಪ್ರಯೋಗಶಾಸ್ತ್ರದ ರಹಸ್ಯ ಬೋಧನೆಗಳನ್ನು ನಾನಿಲ್ಲಿ ದೀರ್ಘವಾಗಿ ಪ್ರಸ್ತಾಪ ಮಾಡುವುದು ಸಾಧ್ಯವಿಲ್ಲ. ಯಾಕೆಂದರೆ ಇದರಲ್ಲಿ ಆಸಕ್ತನಾದ ವ್ಯಕ್ತಿಯು ಉನ್ನತ ಮಟ್ಟದ ಆತ್ಮ ಸಂಯಮವನ್ನು ಸಾಧಿಸಿ ಪೂರ್ಣವಾದ ಅರ್ಹತೆ ಹಾಗೂ ಬದ್ಧತೆಯನ್ನು ಹೊಂದದಿದ್ದಲ್ಲಿ ಅದರ ಸಾಧನೆಗೆ ಅಥವಾ ತಿಳುವಳಿಕೆಗೆ ಅರ್ಹ ಅಧಿಕಾರಿಯಾಗುವುದಿಲ್ಲ. ಪ್ರಾಚೀನ ಋಷಿಗಳ ಅನುಭವಗಳ ಮೂಲಕ ಈ ಸಿದ್ಧಿಗಳನ್ನು ಪರಾಮರ್ಶಿಸಬಹುದು. ನಮ್ಮ ಮಾರ್ಗದಲ್ಲಿ ಗುರುದೇವರು ಸಾಕ್ಷಾತ್ ದೇವರಲ್ಲ, ಆದರೆ ದೃಢವಾದ ವಿಶ್ವಾಸದಿಂದಲೂ ಹಾಗೂ ಶ್ರದ್ಧಾಪೂರ್ವಕವಾಗಿಯೂ ಆತ್ಮಜ್ಞಾನವನ್ನು ಪಡೆದ ಒಬ್ಬ ಮೇಧಾವಿ. ಜ್ಞಾನೋದಯಕ್ಕೆ ಗುರುಕಾರುಣ್ಯವು ಉನ್ನತೋನ್ನತವಾದ ಸಾಧನವೆಂದು ನಾವು ನಂಬುತ್ತೇವಾದರೂ ಅದೇ ಪರಮಗುರಿಯೆಂದು ಎಂದೂ ಭಾವಿಸುವುದಿಲ್ಲ. ಪರಿಪೂರ್ಣತೆಯ ಮಾರ್ಗದಲ್ಲಿ ಶಿಷ್ಯರಿಗೆ ನಿಸ್ವಾರ್ಥವಾಗಿ ದಾರಿ ತೋರಿ ನೆರವಾಗುವುದು ಗುರುಗಳ ಉದ್ದೇಶವಾಗಿರಬೇಕು. ನಮ್ಮ ಪರಂಪರೆಯು ಈ ಕೆಳಗಿನ ಗೊತ್ತು ಗುರಿಗಳನ್ನು ಹೊಂದಿದೆ. 1. ಬ್ರಹ್ಮವು ಏಕಮೇವಾದ್ವಿತೀಯ ಎಂಬುದು ನಮ್ಮ ತತ್ವ. 2. ಕಾಯ ವಾಚ ಮನಸ ನಿಸ್ವಾರ್ಥವಾಗಿ ಮನುಕುಲಕ್ಕೆ ಸೇವೆ ಸಲ್ಲಿಸುವುದೇ ಪ್ರೀತಿಯ ಅಭಿವ್ಯಕ್ತಿ. 3. ಪತಂಜಲಿಯ ಯೋಗ ಪದ್ಧತಿಯನ್ನು ನಮ್ಮ ಪರಂಪರೆಯಲ್ಲಿ ಉನ್ನತ ಸಾಧನೆಗಳ ಪ್ರಾರಂಭಿಕ ಹಂತವಾಗಿ ಪರಿಗಣನೆಗೆ ತೆಗೆದುಕೊಂಡಿದ್ದೇವೆ. ಆದರೆ ತಾತ್ವಿಕವಾಗಿ ಏಕಮೇವಾದ್ವಿತೀಯ ಅದ್ವೈತ ಪದ್ಧತಿಯನ್ನು ನಾವು ಅನುಸರಿಸುತ್ತೇವೆ. 4. ಮನಸ್ಸನ್ನು ನಿಗ್ರಹಿಸುವ ಹಾಗೂ ನಿಯಮಬದ್ಧ ಉಸಿರಾಟದಿಂದ ದೇಹವನ್ನು ನಿಶ್ಚಲಗೊಳಿಸುವುದರ ಮೂಲಕ ಧ್ಯಾನವನ್ನು ಕ್ರಮಬದ್ಧಗೊಳಿಸಲಾಗಿದೆ. ಪ್ರಾಣಾಯಾಮ ಸ್ವಾಯತ್ತ ನರಮಂಡಲ ನಿಯಂತ್ರಣ ವ್ಯವಸ್ಥೆಯ ಹಾಗೂ ಅಂತಸ್ಥ ಮೂಲಿಯ ಒತ್ತಡಗಳನ್ನು ಹದ್ದುಬಸ್ತಿನಲ್ಲಿಡುವುದನ್ನು ಕಲಿಯುವುದು, ಇವುಗಳ ಸಾಧನೆ ಮಾಡಲಾಗುವುದು. 5. ಸಾಧಾರಣವಾಗಿ ವಿದ್ಯಾರ್ಥಿಗಳಿಗೆ ನಾವು ಮಧ್ಯ ಮಾರ್ಗ ಕ್ರಮಗಳನ್ನು ಬೋಧಿಸುತ್ತೇವೆ. ಉನ್ನತ ಹಂತಗಳ ಕಲಿಕೆಗೆ ಅರ್ಹತೆಯನ್ನು ಹೊಂದಿದವರು ಉನ್ನತ ಸಾಧನೆಗಳನ್ನು ಕಲಿಯುವ ಅವಕಾಶವನ್ನು ಪಡೆಯುತ್ತಾರೆ. ಲೋಕದಲ್ಲಿ ತಮ್ಮ ದೈನಂದಿನ ಜೀವನವನ್ನು ಬದುಕಿಯೂ ಔನ್ನತ್ಯದಲ್ಲಿ ಉಳಿಯಲು ಇದು ಸಾಧಾರಣವಾಗಿ ಜನರಿಗೆ ನೆರವಾಗುತ್ತದೆ. ಪಾಶ್ಚಾತ್ಯ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ನಮ್ಮ ವಿಧಾನವನ್ನು ಅತಿಮಾನಸ ಯೋಗ ಎಂದು ಕರೆಯಲಾಗಿದೆ. ಈ ಪರಂಪರೆಯ ಹಿಮಾಲಯದ ಸಾಧುಗಳ ಜ್ಞಾನ ಭಂಡಾರವನ್ನು ಹಂಚುವ ಕೇವಲ ಒಬ್ಬ ಸಂದೇಶವಾಹಕ ನಾನು. ಅಂತಃ ಪ್ರೇರಣಾ ಕೇಂದ್ರದಿಂದ ಸಹಜವಾಗಿ ಏನು ಮೂಡಿಬರುತ್ತದೆಯೋ ಅದನ್ನು ನಾನು ಬೋಧಿಸುತ್ತೇನೆ. ನನ್ನ ಗುರುಗಳು ಹಾಗೆ ಹೇಳಿರುವುದರಿಂದ ನಾನೆಂದೂ ನನ್ನ ಉಪನ್ಯಾಸಗಳು ಅಥವಾ ಪ್ರವಚನಗಳನ್ನು ಪೂರ್ವಭಾವಿಯಾಗಿ ಸಿದ್ಧಪಡಿಸಿಕೊಳ್ಳುವುದಿಲ್ಲ. 6. ಮತಾಂತರಗೊಳಿಸುವುದರಲ್ಲಿ, ಸಾಂಸ್ಕೃತಿಕ ಪದ್ಧತಿಗಳನ್ನು ಬದಲಾಯಿಸುವುದರಲ್ಲಿ ಅಥವಾ ಯಾವುದಾದರೂ ದೇವರನ್ನು ಚಲಾವಣೆಗೆ ತರುವುದರಲ್ಲಿ ನಮಗೆ ನಂಬಿಕೆಯಿಲ್ಲ. ನಾವು ಎಲ್ಲ ಧರ್ಮಗಳನ್ನು ಸಮಾನವಾಗಿ ಗೌರವಿಸುತ್ತೇವೆ ಮತ್ತು ಯಾವುದನ್ನೂ ಹೊರತುಪಡಿಸದೆ ಎಲ್ಲವನ್ನೂ ಪ್ರೀತಿಸುತ್ತೇವೆ. ಯಾವುದೇ ದೇವಸ್ಥಾನವನ್ನು, ಮಸೀದಿಯನ್ನು ಅಥವಾ ಈಗರ್ಜಿಯನ್ನು ವಿರೋಧಿಸುವುದರಲ್ಲಾಗಲಿ ಇಲ್ಲವೇ ಮಾನವ ಜೀವಿಗಳನ್ನು ಕಡೆಗಣಿಸಿ ದೇವರಿಗೆ ಮನೆ ಕಟ್ಟುವುದರಲ್ಲಾಗಲಿ ನಮಗೆ ನಂಬಿಕೆಯಿಲ್ಲ. ಪ್ರತಿಯೊಬ್ಬ ಮಾನವ ಜೀವಿಯು ಒಂದು ಜೀವಿತ ಸಂಸ್ಥೆ ಅಥವಾ ನಡೆದಾಡುವ ದೇವಾಲಯ ಎಂಬುದು ನಮ್ಮ ದೃಢವಾದ ನಂಬಿಕೆ. 7. ನಮ್ಮ ಸದಸ್ಯರು ವಿಶ್ವದ ಎಲ್ಲೆಡೆ ಇರುವುದರಿಂದ ಸಂವಹನದ ಸಲುವಾಗಿ ನಾವೂ ಸಹ ಶಿಕ್ಷಣದಲ್ಲಿ ವಿಶ್ವಾಸವಿರಿಸಿದ್ದೇವೆ. ನಮ್ಮ ಸ್ನಾತಕ ಯೋಜನೆಯು ಋಷಿಗಳಿಂದ ದತ್ತವಾದ ಜ್ಞಾನವನ್ನು ನೀಡುವುದಲ್ಲದೆ ತನ್ಮೂಲಕವಾಗಿ ಮೇಧಾವಿಗಳ ಆಂತರಿಕ ಹಸಿವನ್ನು ತಣಿಸುತ್ತದೆ. 8. ಸಸ್ಯಾಹಾರ ಪದ್ಧತಿಯನ್ನು ನಾವು ಅನುಸರಿಸುತ್ತೇವೆ. ಆರೋಗ್ಯಕರವೂ ದೀರ್ಘಾಯುಸ್ಸಿಗೂ ಒಳ್ಳೆಯದೂ ಆದ ಪುಷ್ಟಿದಾಯಕವಾದ ಆಹಾರ ಕ್ರಮವನ್ನು ನಾವು ಬೋಧಿಸುತ್ತೇವಾದರೂ ಸಸ್ಯಾಹಾರಿಗಳಾಗಲೇಬೇಕು ಎಂದು ವಿದ್ಯಾರ್ಥಿಗಳನ್ನು ನಿಷ್ಠುರವಾಗಿ ನಿರ್ಬಂಧಿಸುವುದಿಲ್ಲ.
9. ಕೌಟುಂಬಿಕ ಪದ್ಧತಿಯನ್ನು ನಾವು ಗೌರವಿಸುವುದಲ್ಲದೆ ನಮ್ಮ ನಂಬಿಕೆಗಳು, ಒಲವುಗಳು ಮತ್ತು ಜೀವನ ಮಾರ್ಗಗಳನ್ನು ಒತ್ತಾಯಪೂರ್ವಕವಾಗಿ ಅವರ ಮೇಲೆ ಹೇರದೆ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುತ್ತೇವೆ. 10. ದೇಹ, ಉಸಿರು, ಮನಸ್ಸು ಮತ್ತು ಆತ್ಮಗಳಿಗೆ ಸಂಬಂಧಿಸಿದಂತೆ ಯೋಗದ ಎಲ್ಲ ಸಂಗತಿಗಳನ್ನು ನಮ್ಮ ಸುಶಿಕ್ಷಿತ ಬೋಧಕರು ಕ್ರಮಬದ್ಧವಾಗಿ ತಿಳಿಸಿಕೊಡುತ್ತಾರೆ. ಆಂತರಿಕ ಮತ್ತು ಬಾಹ್ಯ ಅರಿವು ಪ್ರಧಾನಾಂಶ ವಿಸ್ತರಣಾ ವಿಧಾನಗಳನ್ನು ವಿದ್ಯಾರ್ಥಿಗಳಿಗೆ ಎಚ್ಚರಿಕೆಯಿಂದ ಪರಿಚಯಿಸಲಾಗುವುದು. 11. ಮನುಕುಲದ ಸೇವೆಗೆ ವಿಶ್ರಾಂತಿ ಹಾಗೂ ಧ್ಯಾನಗಳನ್ನು ಒಳಗೊಂಡಂತೆ ಯೋಗ ಸಾಧನೆಗಳ ಬಗ್ಗೆ ಪರೀಕ್ಷೆ, ಪರಾಮರ್ಶೆ ಮತ್ತು ಒಂದು ನಿರ್ಧಾರಕ್ಕೆ ತಲುಪುವುದರಲ್ಲಿ ನಾವು ವಿಶ್ವಾಸ ಇರಿಸಿದ್ದೇವೆ. 12. ಮನುಕುಲದ ಉಪಯೋಗಕ್ಕಾಗಿ ನಮ್ಮ ಪ್ರಯೋಗಗಳನ್ನು ದಾಖಲಿಸುವುದಲ್ಲದೆ ಪ್ರಕಟಿಸಲಾಗುತ್ತದೆ. 13. ವಿಶ್ವ ಭ್ರಾತೃತ್ವವನ್ನು ನಂಬುವವರು ನಾವು. ಯಾರನ್ನೂ ಹೊರತುಪಡಿಸದೆ ಎಲ್ಲರನ್ನೂ ಪ್ರೀತಿಸುತ್ತೇವೆ. 14. ರಾಜಕೀಯದಿಂದ ಹಾಗೂ ಯಾವುದೇ ಧರ್ಮವನ್ನು ವಿರೋಧಿಸುವಿಕೆಯಿಂದ ನಾವು ಕಟ್ಟುನಿಟ್ಟಾಗಿ ವಿಮುಖರಾಗಿದ್ದೇವೆ. 15. ಕಾಯ, ವಾಚ, ಮನಸ ಅಹಿಂಸೆಯ ಆಚರಣೆಗೆ ವಿಶೇಷ ಮಹತ್ವವನ್ನು ನೀಡುತ್ತೇವೆ. ಹಿಮಾಲಯದ ಹಿರಿಯರು ಮತ್ತು ಋಷಿಗಳು ನೀಡಿರುವ ಜ್ಞಾನವು ಸಾಧಕರಿಗೆ ಕತ್ತಲಿನಲ್ಲಿ ದಾರಿ ತೋರುವ ದೀಪದ ಬೆಳಕಿನಂತೆ ಮಾರ್ಗದರ್ಶನ ನೀಡುತ್ತದೆ. ಪ್ರತಿಯೊಬ್ಬ ಮಾನವ ಜೀವಿಯಲ್ಲಿಯೂ ಹುದುಗಿರುವ ದೈವಿ ಜ್ವಾಲೆಯ ಆಗರವನ್ನ ಎಚ್ಚರಗೊಳಿಸುವುದು ಈ ಸಂದೇಶದ ಉದ್ದೇಶ. ಈ ಜ್ವಾಲೆಯನ್ನು ಆಧ್ಯಾತ್ಮಿಕ ನಿಯಮಬದ್ಧತೆಯಿಂದ ಸಂಪೂರ್ಣವಾಗಿ ಪ್ರಜ್ವಲಗೊಳಿಸಿದಾಗ ಅದು ಮೇಲುಮೇಲಕ್ಕೆ ಏರಿ ಅನಂತವಾದ ಸತ್ಯದ ಬೆಳಕಾಗಿ ಪರಿಣಮಿಸುತ್ತದೆ. ಇದು ಚೈತನ್ಯಯುತ ಅಥವಾ ಸೂಕ್ಷ್ಮ ಮನದ ಮೂಲಕ ಮೇಲೇರಿ ನಮ್ಮ ಮನೋಮಂಡಲದಲ್ಲಿ ಹಾದು ಅಂತಿಮವಾಗಿ ಅನಂತ ಸತ್ಯದಲ್ಲಿ ಅದರ ಪರಮನೆಲೆಯಾದ ಬೆಳಕಿನ ಪರಮಾನಂದ ಸ್ಥಿತಿಯನ್ನು ಪ್ರವೇಶಿಸುತ್ತದೆ. ಆಗ ತೇಜಃಪುಂಜನಾದ ಸಾಧಕನು ಪರಮೋನ್ನತವಾದ ದಿವ್ಯ ಶಕ್ತಿಗಳ ಸಮ್ಮಿಳಿತ ಪ್ರಶಾಂತ ಸ್ಥಿತಿಯಲ್ಲಿ ಕುಳಿತಿರುತ್ತಾನಲ್ಲದೆ ಅಸೀಮವಾದ ಪರಮಾನಂದ ಮಧುವನ್ನು ಪಾನ ಮಾಡುತ್ತಾನೆ. ಈ ಅಮೃತಪುತ್ರನು ವಿಶ್ವಪಿತೃಗಳ ಶಿಶುವಾಗಿದ್ದು ದೈವಿ ಮಾತೆಯಿಂದ ರಕ್ಷಿಸಲ್ಪಡುತ್ತಾನೆ. ಸ್ವರ್ಗೀಯ ಸುಖದ ಪರಮಾನಂದದಲ್ಲಿ ಲೀನನಾದ ಈ ಮಗುವು ಆನಂದೋನ್ಮತ್ತ ದಿವ್ಯಾತ್ಮನಾಗಿರುತ್ತಾನೆ. ಈತನು ಒಬ್ಬ ಋಷಿ, ಸದಾ ಜಾಗೃತ ದೇವದೂತ, ಮಾರ್ಗಕ್ರಮಣ ಮಾಡುವವರಿಗೆ ಮಾರ್ಗದರ್ಶಿ. ಇಂಥ ಮಾರ್ಗದರ್ಶಿಯು ಮಾನವ ಸಮುದಾಯದ ದುಃಖೋಪಶಮನ ಮಾಡುವುದಕ್ಕಾಗಿ, ಅವರಿಗೆ ಸಹಾಯ ಮಾಡುವುದಕ್ಕಾಗಿ ಹಾಗೂ ಜ್ಞಾನ ನೀಡುವುದಕ್ಕಾಗಿ ವೈರಾಗ್ಯ ಪಥದಲ್ಲಿ ಮುನ್ನಡೆಯುತ್ತಾನೆ. ಬೋಲೋ ಸಬ್ ಸಂತ್ ಕಿ ಜೈ.